ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಪಿಲ್ಗೆ ರಚನಾ, ನೀನೇನು ಕಡ್ದು ಕಟ್ಟೆ ಹಾಕಿದ್ಯಾ? ಬೆಂಗಳೂರಲ್ಲಿ ನೀನೇ ಸೈಟ್ ಮಾಡಿದ್ಯಾ, ಮನೆ ಮಾಡಿದ್ಯಾ, ಆಸ್ತಿ ಮಾಡಿದ್ಯಾ? ಇಪ್ಪತ್ನಾಲ್ಕು ಗಂಟೆ ಕೂಡ್ಕೊಂಡು ತೂರಾಡ್ಕೊಂಡು ಬಿಟ್ಟು ಏನು ನಿನ್ನ ಸಾಧನೆ ಅಂತಾಳೆ. ಸೂಪರ್ ಸ್ಟಾರ್, ಇದು ಅಪ್ಪ ಮಗನ ಪರ್ಸ್ನಲ್ ವಿಷಯ, ನೀನ್ಯಾಕೆ ಮಧ್ಯೆ ನುಗ್ತಿದ್ಯಾ ಅಂತಾನೆ ರಾಣಾ. ಇವರು ನನ್ನ ಮಾವ, ನನ್ನ ಮುಂದೆ ಅವರಿಗೆ ಯಾರಾದರೂ ಅವಮಾನ ಮಾಡಿದರೆ ನಾನು ಸಹಿಸ್ಕೊಳ್ಳಲ್ಲ ಅಂತಾಳೆ ರಚನಾ. ಅಮ್ಮ ತಾಯಿ, ನಮ್ಮ ಕುಟುಂಬದ ವಿಷಯನ ನಾವೇ ನೋಡ್ಕೋತೀವಿ, ನೀನು ಮಧ್ಯೆ ಬಂದು ಕಿಚ್ಚು ಹಚ್ಚಿಸ್ಬೇಡ ಅಂತಾರೆ ಭಾಮಿನಿ. ಅತ್ತೆ, ನೀವ್ಯಾಕೆ ಹೀಗೆ ಮಾತಾಡ್ತಿದ್ದೀರಾ? ನಿಮ್ಮ ಮಗ ಕೆಟ್ಟದಾಗಿ ಮಾತಾಡ್ತಾ ಇರೋದು ನಿಮ್ಮ ಯಜಮಾನ್ರಿಗೆ ಅಂತಾಳೆ ರಚನಾ. ನಮ್ಮ ಯಜಮಾನ್ರಿಗೆ ಅದರಿಂದ ಸಮಸ್ಯೆ ಇಲ್ಲ, ನಿನಗೇನು? ಭಗವಂತ ಈ ಕೈಲಾಗದೆ ಇರೋ ಗಂಡನ ಸವಾಸನ ಈ ಜನ್ಮಕ್ಕೆ ಸಾಕು ಮಾಡಪ್ಪ, ಬರೋ ಜನ್ಮಕ್ಕಾದರೂ ಧೈರ್ಯವಂತ, ಶ್ರೀಮಂತ, ಅದೃಷ್ಟವಂತ ಗಂಡನ ನನಗೆ ಕರುಣಿಸಪ್ಪ, ನಿನಗೆ ನೂರ ಸಾವಿರದ ಒಂದು ತೆಂಗಿನಕಾಯಿನ ಒಡಿತೀನಿ, ನಿಮ್ಮ ಪಾದನ ಇಲ್ಲಿಡಿ ಅಂತ ಈಶ್ವರಚಂದ್ರ ಪಾದನ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಹೂ ಹಾಕಿ ಪೂಜೆ ಮಾಡ್ತಾರೆ ಭಾಮಿನಿ. ಅತ್ತಿಗೆ, ನಮ್ಮಪ್ಪ ಇರುವಾಗ ನಮ್ಮಮ್ಮ ಎಷ್ಟು ಚೆನ್ನಾಗಿ ಭೀಮನ ಅಮಾವಾಸ್ಯೆ ಆಚರಣೆ ಮಾಡ್ತಿದ್ರು ಗೊತ್ತಾ? ಅದನ್ನು ನೋಡೋದೇ ಒಂದು ಆನಂದ ಆಗಿತ್ತು ನನಗೆ. ದುರಾದೃಷ್ಟಕ್ಕೆ ನಾವು ಅವರನ್ನು ಕಳ್ಕೊಂಡೆ. ಆ್ಯಕ್ಚುಲಿ ಏನು ಗೊತ್ತಾ, ಭಾಮಿನಿ ಚಿಕ್ಕಮ್ಮಂಗೆ ಈಶ್ವರ್ ಚಿಕ್ಕಪ್ಪನ ಕಂಡ್ರೆ ತುಂಬ ಪ್ರೀತಿ ಅಂತಾಳೆ ದೇವಿ. ಕಾಣ್ತಾ ಇದೆ ಅಂತಾಳೆ ರಚನಾ. ನಂತರ ಭಾಮಿನಿ ಆರತಿನ ಮಾಡ್ತಾರೆ. ಆಗ ಆರತಿ ತಟ್ಟೆಗೆ ಈಶ್ವರಚಂದ್ರ ಐನೂರು ರೂಪಾಯಿ ಹಾಕ್ತಾರೆ. ಬರೀ ಐನೂರು ರೂಪಾಯಿ ಅಂತ ಭಾಮಿನಿ ಯೋಚನೆ ಮಾಡ್ತಾ ಗಂಡನ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ದೀರ್ಘ ಸುಮಂಗಲೀ ಭವ ಅಂತಾರೆ ಈಶ್ವರಚಂದ್ರ. ಚಿನ್ನದ ಅಂಗಡೀಲಿ ಕೆಲಸ, ಒಂದು ಲಾಂಗ್ ಸರ ಗಿಫ್ಟ್ ಕೊಡೋಕ್ಕಾಗಲ್ಲ, ಒಳ್ಳೆ ಭಿಕ್ಷುಕರ ಥರ ಐನೂರು ರೂಪಾಯಿ ಕೊಡ್ತಿದ್ದೀರಾ, ಹೋಗಲಿ ಬಿಡಿ, ಬಂದಿದ್ದೇ ಲಾಭ ಅಂತಾರೆ ಭಾಮಿನಿ. ಈಶ್ವರಚಂದ್ರ ಬೇಜಾರಿಂದ ಹೋಗ್ತಾರೆ. ಆಗ ರಚನಾ ಅವರಿಂದನೇ ಬಂದು, ಮಾವ ಅವರಷ್ಟೆಲ್ಲ ನೋವಾಗೋ ಥರ ಮಾತಾಡಿದ್ರು, ನಿಮಗೆ ಸ್ವಲ್ಪನೂ ಕೋಪನೇ ಬರೋದಿಲ್ವಾ ಮಾವ ಅಂತಾಳೆ. ಕೈಲಾಗದ ಗಂಡ ಅಂತ ನನ್ನ ಹೆಂಡ್ತಿನೇ ಎಲ್ಲರ ಮುಂದೆ ಸರ್ಟಿಫಿಕೇಟ್ ಕೊಟ್ಟಾಯ್ತಲ್ಲಮ್ಮ, ಅವಳು ಬೈಯೋದು ನಾನು ಬೈಸ್ಕೊಳ್ಳೋದು ಒಂಥರ ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ನನ್ನ ಮನಸ್ಸು ಇದಕ್ಕೆಲ್ಲ ಒಪ್ಕೊಂಡ್ಬಿಟ್ಟಿದೆ. ಹಾಗಾಗಿ ಅವ್ರು ಏನೇ ಹೇಳಿದರು ಏನೇ ಮಾಡಿದರು ನನಗೆ ಯಾವ ಬೇಜಾರಾಗಲ್ಲಮ್ಮ ಅಂತಾರೆ ಈಶ್ವರಚಂದ್ರ. ಮತ್ತ್ಯಾಕೆ ನಿಮ್ಮ ಕಣ್ಣಲ್ಲಿ ನೀರು? ಮನಸ್ಸಲ್ಲಿ ಎಷ್ಟೇ ನೋವಿದ್ರೂ ಅದನ್ನು ನುಂಗ್ಕೊಂಡು ಮನೆ ನಡೆಸೋರು ಹಿರಿಯರು ಅಂತ ಕೇಳಿದ್ದೆ. ನೀವೊಬ್ಬ ಜವಾಬ್ದಾರಿಯುತ ಹಿರಿಯರು ಮಾವ, ನಿಮ್ಮ ಜೊತೆ ನಾನಿದ್ದೀನಿ ಅನ್ನೋದೇ ಹೆಮ್ಮೆ ನನಗೆ ಅಂತಾಳೆ ರಚನಾ. ರಚನಾ ಮಗಳೇ ಅಂತಾರೆ ಈಶ್ವರಚಂದ್ರ. ಎಲ್ಲ ಸರಿ ಹೋಗುತ್ತೆ ಅಂತಾಳೆ ರಚನಾ. ನಾಯಿ ಬಾಲ ನೆಟ್ಟಗಾಗೋದನ್ನು ಯಾವತ್ತಾದರೂ ಕೇಳಿದ್ಯೇನಮ್ಮ? ಇವರೆಲ್ಲ ಅದೇ ಥರದವರು, ನನ್ನ ಬಗ್ಗೆ ಚಿಂತೆ ಬಿಡು ಅಂತ ಹೋಗ್ತಾರೆ ಈಶ್ವರಚಂದ್ರ. ಆಗ ರಚನಾ ಜಗದೀಶ್ ಚಂದ್ರರ ಫೋಟೋ ನೋಡ್ತಾ, ಶಾಂತಿಯಿಂದ ಗೆಲ್ಲೋಕ್ಕಾಗ್ತಿಲ್ಲ ಅಂದರೆ ಉಳಿಯೋದು ಕ್ರಾಂತಿನೇ, ಅದು ಈಗೀಗ ನಮ್ಮ ಯಜಮಾನರಿಗೆ ಅರ್ಥ ಆಗ್ತಿದೆ ಮಾವ. ಇನ್ಮೇಲೆ ಇದೇ ಒಬ್ಬೊಬ್ಬರಿಗೂ ಹಬ್ಬ, ನೀವು ಆಸೆ ಪಟ್ಟಂಗೆ ಇನ್ಮೇಲೆ ಈ ಮನೇನ ಸರಿದಾರಿಗೆ ತರೋ ಜವಾಬ್ದಾರಿ ನಮ್ಮದು ಮಾವ, ನೀವು ನಿಶ್ಚಿಂತೆಯಾಗಿರಿ ಅಂತ ರಚನಾ ಕೈ ಮುಗಿತಾಳೆ. ಈಚೆ ಪದ್ಮಜ ಗಂಡನ ನೆನೆಸ್ಕೊಂಡು ಅಳ್ತಾ, ಭೀಮನ ಅಮಾವಾಸ್ಯೆ ಅಂದರೆ ನಮಗೆ ಸಂಭ್ರಮದ ದಿನ ರೀ. ಅವತ್ತೊಂದಿನ ನೀವು ನಿಮ್ಮ ವ್ಯಾಪಾರ ವ್ಯವಹಾರ ಎಲ್ಲ ಮರೆತು ಇಡೀ ದಿನ ನನ್ನ ಜೊತೆನೇ ಇರ್ತಿದ್ರಿ. ನಿಮ್ಮ ಪಾದ ತೊಳೆದು ನಾನು ಪೂಜೆ ಮಾಡಿ ದೀರ್ಘ ಸುಮಂಗಲಿಯಾಗಿರುವಂಥ ನಿಮ್ಮ ಒಂದು ಮಾತಿಗೆ ಮತ್ತೆ ಒಂದು ವರ್ಷ ಕಾಯ್ತಿದ್ದೆ. ಆದರೆ ಈಗ ನೀವು ಯಾಕೆ ನನ್ನನ್ನು ಬಿಟ್ಟು ಹೋದ್ರಿ? ದೇವರು ಕರ್ದ ಅಂತ ಕಟ್ಕೊಂಡು ಹೆಂಡ್ತಿನ ಬಿಟ್ಟು ಹೋಗೋದಾ? ಸರಿ ಇಲ್ಲ ನೀವು ಮಾಡಿದ್ದು ತಪ್ಪು ರೀ. ನನಗೆ ನಿಮ್ಮ ಮೇಲೆ ಕೋಪ. ನಿಮ್ಮ ಹತ್ರ ಕಷ್ಟ ಹೇಳ್ಕೊಂಡು ಸಮಾಧಾನ ಮಾಡ್ಕೊಳ್ಳೋಣ ಅಂದರೂ ನಿಮ್ಮ ಫೋಟೋ ಇಲ್ಲದೆ ಇರೋ ಹಾಗೆ ಮಾಡಿದ್ಲಲ್ಲ ಕನಕಾಂಬರಿ, ಯಾಕ್ರಿ ನಿಮ್ಮ ಮೇಲೆ ಅಷ್ಟೊಂದು ಕೋಪ? ಹೋಗೋದು ಹೋದ್ರಿ, ನನ್ನನ್ನು ನಿಮ್ಮ ಜೊತೆಗೆ ಕರ್ಕೊಂಡು ಹೋಗ್ಬೋದಿತ್ತು ತಾನೆ? ನನ್ನ ಒಂಟಿಯಾಗಿ ಈ ನರಕದಲ್ಲಿ ಯಾಕೆ ಬಿಟ್ಟು ಹೋದ್ರಿ? ಇಲ್ಲಿ ನನ್ನವರು ಅಂತ ಯಾರೂ ಇಲ್ಲ ರೀ. ನನ್ನ ಕಷ್ಟ ಸುಖ ಯಾರೂ ಕೇಳೋರಿಲ್ಲ. ಒಂದೇ ಒಂದು ಸಲ ನನ್ನ ಹೆಸರು ಕರೀರಿ, ಕೇಳಬೇಕು ಅಂತ ಆಸೆ ಆಗ್ತಿದೆ ಅಂತ ಪದ್ಮಜ ಅಳ್ತಾರೆ. ಈಚೆ ಜೀವ ಲೊಕೇಶನ್ಗೆ ಬಂದು ಕಾಲ್ ಮಾಡ್ತಾ, ಯಾರು ಇವನು ಸ್ವಲ್ಪನೂ ಸೆನ್ಸ್ ಇಲ್ದಂಗಿದ್ದಾನೆ, ಒಂದು ಗಂಟೆ ಇಂದ ರೋಡಲ್ಲಿ ನಿಂತ್ಕೊಂಡು ಕಾಯ್ತಿದ್ದೀನಿ, ಫೋನ್ ಮೇಲೆ ಫೋನ್ ಮಾಡ್ತಿದ್ದೀನಿ, ಕಡೆ ಪಕ್ಷ ಏನು ಎತ್ತ ಅಂತ ವಿಚಾರಿಸ್ಬೇಕು ತಾನೆ ಅಂತ ಮತ್ತೆ ಫೋನ್ ಮಾಡಿ ಇವನು ಬೇರೆ ಫೋನ್ ಎತ್ತುತ್ತಾ ಇಲ್ಲ. ದೇವಿಗೆ ಕಾಲ್ ಮಾಡೋಣ ಅಂತ ದೇವಿಗೆ ಕಾಲ್ ಮಾಡ್ತಾನೆ ಜೀವ. ಈಚೆ ದೇವಿ ಫೋನ್ ನೋಡ್ತಾ, ಪಾಪ ಸಂಜೀವ ನಿಂತು ನಿಂತು ಕಾಲು ನೋವು ಬಂತು ಅನಿಸುತ್ತೆ, ಅದಕ್ಕೆ ಕಾಲ್ ಮಾಡ್ತಿದ್ದಾನೆ ಅಂತ. ಹಲೋ ಹೇಳಣ್ಣ, ಆ ವ್ಯಕ್ತಿ ಸಿಕ್ಕಿದ್ನಾ, ಫೈಲ್ ಕೊಟ್ನಾ ಅಂತಾಳೆ ದೇವಿ. ಇಲ್ಲಮ್ಮ, ಆ ವ್ಯಕ್ತಿ ಅಡ್ರೆಸ್ಸೇ ಇಲ್ಲ, ನಾನು ಫೋನ್ ಮಾಡಿ ಮೇಲೆ ಫೋನ್ ಮಾಡ್ತಾ ಇದ್ದೀನಿ, ಆ ವ್ಯಕ್ತಿ ಫೋನ್ ಅಟೆಂಡ್ ಮಾಡ್ತಿಲ್ಲ, ಬರ್ತೀನಿ ಬರಲ್ಲ ಅಂತ ಯಾವುದಾದ್ರೂ ಹೇಳಬೇಕಲ್ಲಮ್ಮ ಅಂತಾನೆ ಜೀವ. ಅಣ್ಣ ಓಕೆ, ನೀನು ಬೇಜಾರು ಮಾಡ್ಕೋಬೇಡ, ನಾನೀಗಲೇ ಅಲ್ಲಿಗೆ ಬಂದು ಆ ಫೈಲ್ ತಗೊಂಡು ಅವನಿಗೆ ಕಾಯ್ತೀನಿ, ನೀನು ನಿನ್ನ ಕೆಲಸ ಮುಗಿಸು ಅಂತಾಳೆ ದೇವಿ. ಏನು ಬೇಡ, ನಾನೇ ಕಾಯ್ತೀನಿ, ನೀನು ಮನೇಲೇ ಇರು ಅಂತಾನೆ ಜೀವ. ರಚನಾ ಅತ್ತಿಗೆ ನಿನ್ನ ಮೇಲೆ ತುಂಬ ಕೋಪ ಮಾಡ್ಕೊಂಡಿದ್ದಾರೆ, ಯಾಕೆ ಅವ್ರು ಫೋನ್ ಮಾಡಿದರೆ ಎತ್ತುತ್ತಿಲ್ವಂತೆ, ಹಾಗೆ ಮಾಡಬೇಡಣ್ಣ ಅಂತಾಳೆ ದೇವಿ. ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಅವರಿಗೊಂದು ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದೀನಿ, ಅದಕ್ಕೆ ಅವರಿಗೆ ಕಾಡಿಸಿ ಕಾಡಿಸಿ ಕೋಪ ಬರೆಸಿ ಅವ್ರ ನಿರೀಕ್ಷೆ ಮಾಡದೇ ಇರೋ ಸರ್ಪ್ರೈಸ್ನ ಅವರಿಗೆ ಕೊಡ್ತೀನಿ, ನೀನೇನೂ ವರಿ ಮಾಡ್ಕೋಬೇಡ, ಫೈಲ್ಸ್ನ ಕೊಟ್ಟು ಮನೆಗೆ ಬರ್ತೀನಿ ಅಂತಾನೆ ಜೀವ. ಸರಿ ಅಣ್ಣ ಬೇಗ ಬಾ ಅಂತ ಕಾಲ್ ಕಟ್ ಮಾಡಿ, ನೀನು ಬಂದರೆ ಅಲ್ವಾ ಮನೆಗೆ ಸಮಾಧಾನ ಮಾಡೋದು ಅಂತಾಳೆ ದೇವಿ. ಈಚೆ ರಚನಾ ಕೃಷ್ಣ ಜೊತೆ ಮಣ್ಣನ್ನು ಕಲಿಸ್ತಿರ್ತಾಳೆ. ಏನದಕ್ಕೆ ಟೈಮ್ ಪಾಸ್ ಆಗ್ತಿಲ್ಲ ಅಂತ ಕೃಷ್ಣನ ಜೊತೆ ಮಣ್ಣಾಟ ಆಡ್ತಿದ್ದೀರಾ ಅಂತಾಳೆ ದೇವಿ. ಮಣ್ಣಾಟ ಅಲ್ಲ ದೇವಿ, ಭೀಮನ ಅಮಾವಾಸ್ಯೆ ಪೂಜೆ ಅಲ್ವಾ, ಅದಕ್ಕೆ ಕಾಳಿಕಾಂಬ ದೀಪನ ರೆಡಿ ಮಾಡ್ತಿದ್ದೀನಿ ಅಂತಾಳೆ ರಚನಾ. ಕಾಳಿಕಾಂಬ ದೀಪನ ಅಂತಾಳೆ ದೇವಿ. ಹ್ಞೂ ಅಂತಾಳೆ ರಚನಾ. ರಚನಾ ತೇಟ್ ನಮ್ಮ ಪದ್ಮಜ ಅತ್ತಿಗೆ ಥರನೇ ಶಾಸ್ತ್ರ ಸಂಪ್ರದಾಯ ಹಬ್ಬದಲ್ಲಿ ಭಾರಿ ನಂಬಿಕೆ ಇಟ್ಕೊಂಡಾಗಿದೆ ಅಲ್ಲಮ್ಮ, ಯಾವಾಗಲೂ ಸಿನಿಮಾ ಶೂಟಿಂಗು ಅಂತ ಬ್ಯುಸಿಯಾಗಿರ್ತಿದ್ದ ನಿನಗೆ ಇದರಲ್ಲೆಲ್ಲ ಹೇಗೆ ಆಸಕ್ತಿ ಬಂತು? ಅದರಲ್ಲೂ ಈಗಲಿನ ಕಾಲದ ಹೆಣ್ಮಕ್ಳು ತಮ್ಮ ಆಚರಣೆನೆಲ್ಲ ಗೊಡ್ಡು ಅಂತ ಮೂಗು ಮುರಿತಾ ಇದ್ದಾರಲ್ಲ ಅಂತಾರೆ ಈಶ್ವರಚಂದ್ರ. ನಮ್ಮ ಹಿರಿಯರು ಮಾಡಿರೋ ಯಾವ ಆಚರಣೆ ಪದ್ಧತಿಯು ಗೊಡ್ಡಲ್ಲ ಮಾವ, ಅದರ ಬಗ್ಗೆ ಜ್ಞಾನ ಇಲ್ಲದೆ ಇರೋರು ಹಾಗೆ ಮಾತಾಡ್ತಾರಷ್ಟೇ ಅಂತಾಳೆ ರಚನಾ. ಅಮ್ಮ ನಾವು ಹಬ್ಬಗಳನ್ನು ಯಾತಕ್ಕೆ ಮಾಡ್ತೀವಿ ಅಂತಾಳೆ ಕೃಷ್ಣ. ಪ್ರಕೃತಿ ಮತ್ತು ಅದನ್ನು ಸೃಷ್ಟಿ ಮಾಡಿರೋ ಪರಮಾತ್ಮನಿಗೆ thank you ಹೇಳೋದಕ್ಕೆ. ಉದಾಹರಣೆಗೆ ಸಂಕ್ರಾಂತಿ ಹಬ್ಬನ ತಗೊಳ್ಳಿ, ವರ್ಷದ ಮೊದಲನೇ ಬೆಳೆ ಸಿಗೋದು ಆವಾಗಲೇ, ಅದನ್ನು ನಾವು ಸೂರ್ಯದೇವನಿಗೆ ಸಮರ್ಪಣೆ ಮಾಡಿ ಸ್ವೀಕರಿಸ್ತೀವಿ, ಹಬ್ಬನ ಆಚರಿಸ್ತೀವಿ. ಋತುಮಾನ ಬಂದ ಬದಲಾದಾಗ ಯುಗಾದಿ, ಶಿವನಿಗೆ ಅಂತ ಮಹಾಶಿವರಾತ್ರಿ, ಲಕ್ಷ್ಮಿಗೆ ಅಂತ ವರಮಹಾಲಕ್ಷ್ಮಿ, ಗಣೇಶಂಗೆ ಗಣೇಶೋತ್ಸವ, ಅಮ್ಮನವರಿಗೆ ದುರ್ಗಾ ಪೂಜೆ, ನಾವು ಉಪಯೋಗಿಸೋ ಸಲಕರಣೆಗೆ thanks ಹೇಳೋಕ್ಕೆ ಆಯುಧ ಪೂಜೆ, ಆಮೇಲೆ ದೀಪಾವಳಿ, ಹೀಗೆ ನಮ್ಮ ಪ್ರತಿಯೊಂದು ಹಬ್ಬದ ಹಿಂದೆನೂ ನಮಗೆ ಈ ಪ್ರಕೃತಿ ಜೊತೆ ಇರುವ ಸಂಬಂಧ, ದೇವ್ರ ಮೇಲಿರೋ ಭಕ್ತಿ, ಜೊತೆಗೆ ವಿಜ್ಞಾನ ಎಲ್ಲ ಇದೆ ಅಂತಾಳೆ ರಚನಾ. ಪದ್ಮಜ ಅತ್ತಿಗೆನೂ ಹೀಗೆ ಪ್ರತಿಯೊಂದು ಹಬ್ಬಕ್ಕೂ ಒಂದು ಅದ್ಭುತವಾದ ವಿವರಣೆನ ಕೊಡೋರು. ಆದರೆ ದುರಾದೃಷ್ಟ ಇವಾಗ ಈ ರೀತಿ ಆಗಿಬಿಡ್ತು ಅಂತಾರೆ ಈಶ್ವರಚಂದ್ರ. ಮಾವ, ಕತ್ಲು ಕಳೆದ ಮೇಲೆ ಬೆಳಕು ಬರಲೇಬೇಕು. ನಮ್ಮತ್ತೆ ಬದುಕಲು ಅಮಾವಾಸ್ಯೆ ಕತ್ಲು ದೂರ ಆಗಿ ಹುಣ್ಣಿಮೆ ಬೆಳಕು ಬಂದೇ ಬರುತ್ತೆ ಅಂತಾಳೆ ರಚನಾ. ಈ ನಿನ್ನ ಬಾಯಿ ಹರಕೆ ಆದಷ್ಟು ಬೇಗ ಈಡೇರಲಿ ಮಗು ಅಂತಾರೆ ಈಶ್ವರಚಂದ್ರ. ಅಮ್ಮ, ಈ ದೀಪನ ಯಾಕೆ ಮಾಡ್ತಿದ್ದೀವಿ ಅಂತಾಳೆ ಕೃಷ್ಣ. ಇದು ಶಿವನ ಪ್ರತಿರೂಪ, ಇದು ಪಾರ್ವತಿ ಅಮ್ಮನ ಪ್ರತಿರೂಪ. ಶಿವ ಪಾರ್ವತಿಯವರು ಆಷಾಢ ಮಾಸದ ಕೊನೆಯ ಅಮಾವಾಸ್ಯೆಯಂದು ಮದುವೆ ಆದರು ಅಂತ ಪ್ರತೀತಿ ಇದೆ. ಹಾಗಾಗಿ ಅವರ ಹೆಸರಲ್ಲಿ ಈ ರೀತಿ ಮಣ್ಣಿನ ದೀಪನ ತಯಾರಿಸಿ ಪೂಜೆ ಮಾಡ್ತಾರೆ. ಜೊತೆಗೆ ಪಾದ ಪೂಜೆ ಮಾಡಿ ನನ್ನ ಗಂಡಂಗೆ ದೀರ್ಘಾಯುಸ್ಸು ಕೊಡು, ಅವರಿಗೆ ಶ್ರೇಯಸ್ಸನ್ನು ಉಂಟು ಮಾಡು ಹಾಗೂ ನನ್ನ ಸುಮಂಗಲ ತನ ಯಾವಾಗಲೂ ಕಾಪಾಡು ಅಂತ ಶಿವ ಪಾರ್ವತಿಯರನ್ನು ಬೇಡ್ಕೋತಾರೆ ಅಂತಾಳೆ ರಚನಾ. ಹೌದಾ, ಮತ್ತೆ ಬೇಬಿ ಇನ್ನೂ ಬಂದಿಲ್ವಲ್ಲ, ಹೇಗೆ ಪೂಜೆ ಮಾಡ್ತೀಯ ನೀನು ಅಂತಾಳೆ ಕೃಷ್ಣ. ಅವನು ಬರಲ್ಲ, ಪೂಜೆ ನಡೆಯಲ್ಲ ರಚನಾ, ನಿನ್ನ ಗಂಡಂಗೆ ಕೋರ್ಕೊಳ್ಳೋ ಆಯಸ್ಸು ಸಿಗಲ್ಲ, ಶ್ರೇಯಸ್ಸು ಮೊದಲೇ ಸಿಗಲ್ಲ. ಯಾಕಂದರೆ ಅವನು ಆಯಸ್ಸು ಶ್ರೇಯಸ್ಸು ಎರಡು ಈ ದೇವಿ ಕೈಯಲ್ಲಿದೆ ಅಂತ ದೇವಿ ಯೋಚನೆ ಮಾಡಿ ಅತ್ತಿಗೆ ಒಂದು ನಿಮಿಷ ಬಂದೆ ಅಂತ ಹೋಗ್ತಾಳೆ. ನಂತರ ರಾತ್ರಿ ಆಗುತ್ತೆ. ರಚನಾ ಜೀವಂಗೆ ಕಾಯ್ತಾ ಇರ್ತಾಳೆ. ಆಗ ದೇವಿ ರಚನಾನ ನೋಡ್ತಾ ವಾಕ್ ಮಾಡಿ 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 ಸುಸ್ತಾಗಿ ಬೀಳಬೇಕೇ ಹೊರತು ಸಂಜೀವ ಇವತ್ತು ಮನೆಗೆ ಬರಲ್ಲ, ನೀನಿವತ್ತು ಅವನಿಗೆ ಪೂಜೆ ಮಾಡೋಕ್ಕಾಗಲ್ಲ ಅಂತ ದೇವಿ ಯೋಚನೆ ಮಾಡ್ತಾಳೆ. ಆಗ ಬಾಲ ಬಂದು, ಜೀವ ಏನಕ್ಕೆ ಫೋನೇ ತೆಗಿತಿಲ್ಲ ಅಂತಾನೆ. ಬೆಳಿಗ್ಗೆಯಿಂದ ಇದೇ ಕತೆ ಆಗೋಗಿದೆ ಬಾಲ, ಫೋನ್ ಮಾಡಿ ಮಾಡಿ ಸಾಕಾಗೋಯ್ತು ನನಗೆ. ಮದುವೆ ಆದಮೇಲೆ ಬರ್ತಾ ಇರೋ ಮೊದಲನೇ ಅಮಾವಾಸ್ಯೆ ಪೂಜೆ ಪದ್ಧತಿ ಪ್ರಕಾರ ಎಲ್ಲ ರೆಡಿ ಮಾಡಿಕೊಂಡು ನೇಮನಿಷ್ಠೆಯಿಂದ ಮಾಡಬೇಕು ಅಂತ ಮಧ್ಯಾಹ್ನದಿಂದ ಕಾಯ್ತಿದ್ದೀನಿ ಬಾಲ, ಇವ್ರ ಪತ್ತೆನೇ ಇಲ್ಲ ಅಂತಾಳೆ ರಚನಾ. ಬೇಬಿ ಯಾವತ್ತೂ ಹೀಗೆ ಮಾಡಿದವರಲ್ಲ, ಇವತ್ತು ಮಾತ್ರ ಯಾಕೆ ತಪ್ಪಿಸ್ಕೊಂಡು ತಿರ್ಗ್ತಿದ್ದಾರೆ? ಬೇಬಿಗೇನಾದರೂ ಪ್ರಾಬ್ಲಮ್ ಆಗಿರ್ಬೋದಾ? ಹೊರಗೋಗಿರೋರು ಇನ್ನೂ ಮನೆಗೆ ಬಂದಿಲ್ಲ, ಫೋನು ಅಟೆಂಡ್ ಮಾಡ್ತಿಲ್ಲ ಅಂದರೆ ನನಗೆ ಯಾಕೋ ತುಂಬ ಭಯ ಆಗ್ತಿದೆ ಬಾಲ ಅಂತಾಳೆ ರಚನಾ. ರಚನಾ ಭಯ ಪಟ್ಕೋಬೇಡಿ, ಈಗ ಕತ್ಲಾಯ್ತಲ್ಲ ಬಂದೇ ಬಿಡ್ತಾನೆ ಅಂತಾನೆ ಬಾಲ. ಬೇಬಿ ಬಂದರು ಅಂತಾನೆ ಕೃಷ್ಣ. ಜೀವ ದಿನ ಎಲ್ಲ ಎಲ್ಲಿ ಹೋಗಿದ್ರಿ ಅಂತಾಳೆ ರಚನಾ. ಅದು ದೇವಿ ಒಂದು ಕೆಲಸ ಕೊಟ್ಟಿದ್ಲು, ಮುಗಿಸ್ಕೊಂಡು ಬರೋಷ್ಟರಲ್ಲಿ ಇಷ್ಟು ಹೊತ್ತಾಯಿತು ಅಂತಾನೆ ಜೀವ. ನಿಮ್ಮ ಅಣ್ಣ ಎಲ್ಲಿ ಅಂತ ಕೇಳಿದ್ದಕ್ಕೆ ನನಗೆ ಗೊತ್ತೇ ಇಲ್ಲ ಅಂದ್ರಲ್ಲ ದೇವಿ ಅಂತಾಳೆ ರಚನಾ. ಅಯ್ಯೋ ಅತ್ತಿಗೆ, ನೀವು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಾ. ಆ್ಯಕ್ಚುಲಿ ಅಣ್ಣ ಹೊರಗೆ ಹೋಗೋಕೆ ಹೊರಟಿದ್ದ, ಆನ್ the way ನಂದೊಂದು ಫೈಲ್ ಕೊಡಬೇಕಿತ್ತು, ಕೊಡೋಕ್ಕಾಗತ್ತಾ ಅಂತ ಕೇಳಿದೆ ಅಷ್ಟೇ. ಅವ್ರು ಕೊಡ್ತೀನಿ ಅಂತ ಹೇಳಿದರು. ಅದು ಬಿಟ್ಟು ಅವ್ರು ಎಲ್ಲಿಗೆ ಯಾವ ವಿಷಯಕ್ಕೆ ಹೋಗ್ತಾರೆ ಅಂತ ನನಗೆ ಗೊತ್ತಿಲ್ಲ, ಬೇಕಾದರೆ ಅಣ್ಣನೇ ಕೇಳಿ ಅಂತಾಳೆ ದೇವಿ. ದೇವಿ ಹೇಳ್ತಿರೋದೇ ಕರೆಕ್ಟ್ ಅಂತಾನೆ ಜೀವ. ಅಣ್ಣ I am extremely sorry, ನಾನು ಹೇಳಿದ ಕೆಲಸದಿಂದ ಲೇಟಾಗಿ ಬಂದಿದ್ಯಾ ಅಂದರೆ ರಿಯಲಿ ಸಾರಿ ಅತ್ತಿಗೆ, ಸಾರಿ ಅಂತಾಳೆ ದೇವಿ. ಇದರಲ್ಲಿ ನಿಂದೇನು ತಪ್ಪಿದೆ ಅಂತ ಸಾರಿ ಕೇಳ್ತಿದ್ಯಾ? ನೀನು ಹೇಳಿದ್ಯಲ್ಲ ಶ್ರೀಕಾಂತು, ಅವನು ಬರೋಕೆ ಇಷ್ಟೊತ್ತಾಯಿತು ಅಂತಾನೆ ಜೀವ. ಶ್ರೀಕಾಂತ ಆ ಥರದ್ದು ಒಬ್ಬ ವ್ಯಕ್ತಿನೇ ಇಲ್ವೋ? ನಿನ್ನನ್ನು ರೋಡಲ್ಲಿ ನಿಲ್ಲಿಸೋಕೆ, ಮನೆ ಕಡೆ ಬರದೇ ಇದ್ದಂಗೆ ತಡೆಯೋಕೆ ನಾನು ಕ್ರಿಯೇಟ್ ಮಾಡಿರೋ ಹೆಸರು ಕಣೋ. ಹೀಗಿರುವಾಗ ಆ ಶ್ರೀಕಾಂತ್ ಹೇಗೋ ನಿನಗೆ ಸಿಗೋಕೆ ಸಾಧ್ಯ ಅಂತ ದೇವಿ ಯೋಚನೆ ಮಾಡ್ತಾಳೆ. ದೇವಿ ಅಂತಾನೆ ಜೀವ, ಅಣ್ಣ ಶ್ರೀಕಾಂತ್ ಲೇಟಾಗಿ ಬಂದ, ಸರಿಯಾಗಿ ಬೈಬೇಕಿತ್ತಣ್ಣ ಅವನಿಗೆ ಅಂತಾಳೆ ದೇವಿ. ಇಲ್ಲೇ ಕಥೆಯಲ್ಲಿ ಒಂದು ಟ್ವಿಸ್ಟ್ ಇರೋದು ದೇವಿ, ನೀನು ಹೇಳೋ ಶ್ರೀಕಾಂತ್ ಬರಲೇ ಇಲ್ಲ, ಅವನ ಬದಲಾಗಿ ರಾಣ ಬಂದ. ನೀನು ಕೊಟ್ಟಿರೋ ಫೈಲ್ ವಿಚಾರ ಹೇಳಿದೆ, ನಾನೇ ತಲುಪಿಸ್ತೀನಿ ಅಂತ ಅವನೇ ತಗೊಂಡೋದ ಅಂತಾನೆ ಜೀವ. ಹೌದಣ್ಣ ಫೈನ್, ಅತ್ತಿಗೆ ತುಂಬ ಹೊತ್ತಿಂದ ನಿನಗೆ ವೆಯ್ಟ್ ಮಾಡ್ತಿದ್ರು ಅಂತಾಳೆ ದೇವಿ. ಲೋ ಮಹಾರಾಯ, ಮೊದಲು ಹೋಗಿ ಪೂಜೆಗೆ ರೆಡಿಯಾಗಿಬಿಟ್ಟು ಬಾ ಅಂತಾನೆ ಬಾಲ. ಹಾಂ ಅಂತ ಜೀವ ಹೋಗ್ತಾನೆ. ಈಚೆ ಕನಕಾಂಬರಿ ಕುಕ್ಕರ್ ಬ್ಲಾಸ್ಟ್, ಹಾವಿನ ಏಟು, ಅಟ್ಯಾಕು, ಈಗ ಪೂಜೆ ನಿಲ್ಲಿಸೋ ಆಟ ಎಲ್ಲದರಲ್ಲೂ ಆ ರಚನಾನೇ ಗೆಲ್ತಿದ್ದಾಳೆ. ಎಲ್ಲೋ ಒಂದು ಕಡೆ ಅದೃಷ್ಟ ಅವಳ ಕಡೆ ನಿಂತಿದೆ ಅಂತ ಕಾಣ್ತಿದೆ ಅಂತಾರೆ ಕನಕಾಂಬರಿ. ಎಷ್ಟು ದಿನ ನಿಂತು ಬಿಡುತ್ತೋ ನೋಡೇ ಬಿಡೋಣ ಅಮ್ಮ ಅಂತಾಳೆ ದೇವಿ. ಆಗ ರಾಣ ಬಂದು, ಏನು ಫೈಲ್ ಇದು? ಮೈಸೂರು ಬ್ರಾಂಚ್ ಚಮನ್ ಲಾಲ್ ಸೇಟು ಶ್ರೀಕಾಂತ್ ಅಂತ ಈಡಿಯಟ್ ಸಂಜೀವ ಏನೇನೋ ಒದರುತ್ತಿದ್ನಲ್ಲ ಅಂತಾನೆ. ಆದರೆ ದೇವಿ ಏನೋ ಮಾತಾಡದೆ ಅಲ್ಲಿಂದ ಹೋಗ್ತಾಳೆ. ಸಂಜೀವ ಅಲ್ಲ ಕಣೋ ಈಡಿಯಟ್ ನೀನು ಅಂತಾಳೆ ಕನಕಾಂಬರಿ. ಮಾಮ್ ಅಂತಾನೆ ರಾಣ. ಇವತ್ತು ರಚನಾ ಭೀಮನ ಅಮಾವಾಸ್ಯೆ ಪೂಜೆ ಮಾಡಬಾರ್ದು ಅಂತ ನಾನೇ ಒಂದು ಫೈಲ್ ಕೊಟ್ಟು ಮಧ್ಯರಸ್ತೆಯಲ್ಲಿ ಅವನ್ನ ನಿಲ್ಲಿಸಿದ್ದೀವಿ. ಇಲ್ಲದೆ ಇರೋ ಶ್ರೀಕಾಂತನನ್ನು ಮಧ್ಯರಾತ್ರಿವರೆಗೂ ಕಾದು ಕಾದು ಮಧ್ಯರಾತ್ರಿಗೆ ಮನೆಗೆ ಬರ್ತಾನೆ, ಆಗ ಅವರಿಬ್ಬರ ಮಧ್ಯೆ ಜಗಳ ಆಗುತ್ತೆ ಅಂತ ನಾನು ಕಾಯ್ತಿದ್ರೆ ಮಧ್ಯೆ ಬಂದು ನೀನು ಪ್ಲ್ಯಾನ್ ಎಲ್ಲ ಹಾಳು ಮಾಡಿದೆ ಅಂತಾಳೆ ಕನಕಾಂಬರಿ. ನನಗೇನು ಗೊತ್ತು ಚಿಕ್ ನೀವು ಚಿಕ್ಕಮ್ಮ ನಿಮ್ಮ ಪ್ಲ್ಯಾನು, ಮೊದಲೇ ಹೇಳಿದರೆ ಆಟ ಆಡಿಸ್ಬೋದಿತ್ತು ಅಂತಾನೆ ರಾಣ. ಈ ದೇವಿ ಮಾಡಿರೋ ಪ್ಲ್ಯಾನ್ಗೆ ನಾನು ಬೈಸ್ಕೋಬೇಕು ಅಂತ ಕನಕಾಂಬರಿ ಅಂದ್ಕೋತಾಳೆ. ಈಚೆ ರಚನಾ ಜೀವನ್ ಕಾಲಿಗೆ ಪೂಜೆನ ಮಾಡ್ತಾಳೆ. ನಿಮಗೆ ಸರ್ಪ್ರೈಸ್ ಕೊಡೋಕೆ ನಾನಿವತ್ತು ಆಚೆ ಹೋಗಿರೋದು ಅಂತ, ಈ ಅರಿಶಿನ ದಾರ ಇವತ್ತು ಕೊನೆ ದಿನ ಅಂತ ಹೊಸ ಮಾಂಗಲ್ಯ ಸರನ ರಚನಾನ ಕುತ್ತಿಗೆಗೆ ಹಾಕ್ತಾನೆ ಜೀವ. ರಚನಾ ಖುಷಿಯಾಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.